ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಇವತ್ತು ಡೇ 2, ಅಂದರೆ ನಮ್ಮ ಒಂದು ರೈಡ್ ನಂಬರ್ 37ನ, ಗಂಧದಗುಡಿ ಬೈಕರ್ಸ್ ಕ್ಲಬ್ನ ರೈಡ್ ನಂಬರ್ 37ನ ಡೇ 2 ಕಾಟಿಕಾಡಲ್ಲಿದ್ದೀವಿ. ಸೊ ಹಿಂದೆಗಡೆ ನೋಡ್ತಾ ಇರ್ಬೋದು, ಏನಿದು ಗುರು, ಟೂ ಸ್ಟ್ರೋಕ್ ಲವರ್ಸ್ಗೆ, ಅದು ವಿಂಟೇಜ್ ಲವರ್ಸ್ಗೆ ಸ್ವರ್ಗ ಜಾಗ ಇದು. ಯಾಕಂದರೆ ನೀವು ಇಷ್ಟಪಡೋಂಥ ಒಂದು ಗಾಡಿಗಳು ಈ ಸ್ಟೇಲ್ ಎಕ್ಸ್ಪೀರಿಯನ್ಸ್ ಮಾಡಿ ನೀವು ಈ ಜಾಗ ನೋಡ್ಬೋದು. ಯಾಕಂದರೆ ನೀವು ಎಷ್ಟೊಂದು ಜಾಗದಲ್ಲಿ ಸಿಗಲ್ಲ ನೀವು ನೋಡಬೇಕು ಅಂದರೆ. ಸೊ ಈ ಜಾಗದಲ್ಲಿ ನೋಡಿ, ಇವತ್ತು ಬೆಳಗ್ಗೆನೇ ಯಾರೂ ಇಲ್ಲ, ಅದಕ್ಕೆ ನಾನು ಬೇಗ ಎದ್ದು ವಿಡಿಯೋ ಮಾಡ್ತಾ ಇದ್ದೀನಿ. ಮಾಮೂಲಿ ಬಿಸಿನೀರು ಕುಡಿಯೋಣ ಅಂತ ಬಂದೆ. ಎಲ್ಲ ನಾನು ಆ್ಯಕ್ಚುಲಿ ಈ ವಿಡಿಯೋನ ನಾನು ತುಂಬ ವರ್ಷಗಳಿಂದಲೇ ಮಾಡಿದ್ದೆ. ಇದು DL ಕಸ್ಟಮ್ಸಲ್ಲಿ, ಅಂದರೆ ಇವ್ರ ಗಾಡಿನೇ DL ಕಸ್ಟಮ್ಸಲ್ಲಿ ಇತ್ತು. ಸೊ ಅದು ಅವ್ರು ಯಾವುದೋ ಒಂದು ಶಾಪ್ ಓಪನಿಂಗಿಗೆ ಮತ್ತು ಏನಕ್ಕೋ ಇಟ್ಟಿದ್ರು. ಸೊ ನಾವಾಗೇ ಮಾಡಿದ್ದು. ಎಲ್ಲ ಗಾಡಿಗಳು ಇದೆ ಗುರು, ವಿಂಟೇಜ್ ಕಲೆಕ್ಷನ್ಸು ಇನ್ನೂ ಎಷ್ಟೊಂದಿದೆ. ಇವರು ಜಾಗ ಇಲ್ಲ ಅಂದ್ಬಿಟ್ಟು ತಂದಿಲ್ಲ ಅಷ್ಟೇ. ನೋಡಿ, ಜಾವಾ ಇವೆಲ್ಲ ನಮ್ಮ ತಾತನ ಕಾಲ, ಅಪ್ಪನ ಕಾಲದ ಗಾಡಿಗಳು ಇವೆಲ್ಲ. ಇದು ನೋಡಿ, ಜಾವಾ RD 350, ನನ್ನ ಒನ್ ಆಫ್ the favourite ಗಾಡಿ RD 350. So ಇದು ಇಡೀ ಇಂಡಿಯಾದಲ್ಲೇ ಇಲ್ಲಂತೆ ಗಾಡಿ ಇದು. ತುಂಬ ರೇರ್ ಗಾಡಿ ಇದು, ಅದಕ್ಕೆ ನಿಲ್ಸಿದ್ದಾರೆ ಇಲ್ಲಿ. ಮತ್ತು SGD road king, ಇದು ಅಷ್ಟೇ ಜಾವಾ. ಮತ್ತು ನೋಡಿ ಬಾಬಿ ಇದೆ ಇಲ್ಲಿ. ಸೊ ಇಲ್ಲಿ ಚೇರ್ ಇರ್ತೀನಿ ಬಾಬಿ. ನಿಮ್ಮ ಹಳೆ TVS 50, ನಿಮ್ಮ ತಾತ ಯೂಸ್ ಮಾಡ್ತಿದ್ರು, ನಿಮ್ಮ ಅಪ್ಪ ಯೂಸ್ ಮಾಡ್ತಿದ್ರೋ ಗೊತ್ತಿಲ್ಲ. ಸುಜುಕಿ ಮ್ಯಾಕ್ಸು, ಸುಜುಕಿ ಸಮುರಾಯಿ ನಾನು ಯೂಸ್ ಮಾಡಿದ್ದೀನಿ ಇದನ್ನು. ನಾನು ಇದನ್ನು ಯೂಸ್ ಮಾಡಿದ್ದೀನಿ, ಶೋಗನ್ನು. ಸೊ ಮಾಡಿಫಿಕೇಷನ್ಸ್ ಮಾಡಿದ್ದೆ. ಶಾವ್ಲಿನ್ನು ತೊಗೊಳಕ್ಕಾಗಲಿಲ್ಲ, ಸೊ ಶೋಗನ್ ಮಾತ್ರ ತೊಗೊಂಡಿದ್ದೆ. RX 135 ಏನತ್ರ ಇತ್ತು, ಸೊ ಇವಾಗಲೂ ಇದೆ. 100. ಆಮೇಲೆ ನಮ್ಮ ಒಂದು ತಂದೆ ಹತ್ರ ಇದ್ದಿದ್ದು ಒಂದು ಗಾಡಿ KB 100. ಇದೇ ಗಾಡೀಲಿ ನಾನು ಫಸ್ಟು ಪಕ್ಕದ ರೋಡ್ಗೆ ತಳ್ಕೊಂಡು ತಳ್ಕೊಂಡೋಗಿ ಕಲ್ತಿದ್ದು. ಇದೇ ಗಾಡಿ ನಮ್ಮ ಅಪ್ಪನ ಹತ್ರ ಇತ್ತು, ಕವಾಸಕಿ KB 100. ಇದು ಸೂಪರ್ ಗಾಡಿ. ಸೊ ನೋಡಿ, ಸುಜುಕಿ ಇದು ಒಂದು ಮೊಪೆಡ್ ಗಾಡಿ ಇಲ್ಲೂ ಇದೆ ನೋಡಿ. ಬಜಾಜ್ ಚೇತಕ್ದು ಹಳೆ ಇದಕ್ಕೆ ಲ್ಯಾಂಬಿ ಬೇರೆ ಯಾವುದೋ ಕಂಪ್ನಿ. ಇದು ಅಷ್ಟೇ ಕೆನಿಟಿಕ್ಕು, ನಮ್ಮ ದರ್ಶನ್ ಹತ್ರ ಕರಿಯಾ ಫಿಲಮಲ್ಲಿ. ಇದು ನೋಡಿ ಹೆಂಗಿದೆ, ಸುವೇಗ ಇದು ಸುವೇಗ. ಇಲ್ಲೂ ಅಷ್ಟೇ SGD Java. ಇದು ಹೊಸ ಹಿಮಾಲಯನ್ 452 ಗೊತ್ತಲ್ಲ, ಇದು ಎಕ್ಸಿಬಿಷನ್ ಬಂದಿದೆ. ಇನ್ನೊಂದು ಸ್ವಲ್ಪ ದಿವಸ ಇದು ಎಕ್ಸಿಬಿಷನ್ ಬರುತ್ತೆ. ಹಿಂಗೆ ಆಫ್ ರೋಡ್ ಮಾಡ್ತಾ ಇದ್ರೆ ಇವನು, ಅಂದರೆ ಈ ಥರ ರುಬ್ತಾ ಇದ್ರೆ ನಾವು ಆಫ್ ರೋಡ್ ಮಾಡ್ತೀವಿ, ಬಟ್ ಇವನು ರುಬ್ಬೋ ರೀತಿನೇ ಬೇರೆ. ಎಲ್ಲಿ ಲಾಕ್ ಆಗುತ್ತೋ ಅಲ್ಲೇ ಹೋಗಿ ಸಿಗಾಕೋತಾನೆ. ಇದು ಇನ್ನೊಂದು ಸ್ವಲ್ಪ ದಿವಸ ಇದೇ ಕಾಟಿಕಾಡುಗೆ ಎಕ್ಸಿಬಿಷನ್ಗಿಂತ ಮ್ಯೂಸಿಯಂ ಥರ ಬರುತ್ತೆ. ಸೊ ಇದು ನೋಡಿ, ರಾಯಲ್ ಎನ್ಫೀಲ್ಡ್ ಒಂದು ಯಾವುದೋ 500 cc ಇರಬೇಕಿದು. ಸೂಪರ್ ಗುರು. ಸೊ ಹಿಂಗೆ ನೀವು ಈ ಒಂದು ಸ್ಟೇಗೆ ಬಂದರೆ ಬರೀ ಗಾಡಿ ವಿಂಟೇಜ್ಲು ಬರೀ ಎಕ್ಸ್ಪೀರಿಯನ್ಸ್ ಅಲ್ಲ, ಇಲ್ಲಿರೋ ಸ್ಟೇ ಎಕ್ಸ್ಪೀರಿಯನ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ಲು. ಮಳೆ ಬರ್ತಾ ಇದೆ ನೋಡಿ, ಅಲ್ಲಿದೆ ನೋಡಿ ಕಾಟೇಜಸ್ಸು. ಬಾಲಿ ಒಂಥರ ಸೌತ್ ಇಂಡಿಯಾದಲ್ಲೇ ನೀವು ಈ ಥರ ಬ್ಯಾಂಬೂ ಕಾನ್ಸೆಪ್ಟಲ್ಲಿ ನೋಡಿಲ್ಲ. ಸೊ ಬೇಜಾರಾಗ್ಬೇಡಿ, ನಮ್ಮದು ರೈನ್ ಗೇರಸ್ಗಳೆಲ್ಲ ಒಣಗಾಕಿರ್ತೀವಿ, ಅದು ಮಾಮೂಲಿ. ಹೆಂಗಿದೆ ನೋಡಿ, ಸೂಪರ್ ಆಗಿದೆ ಕಾಟಿಕಾಡು. ಇದು ಕನ್ಸ್ಟ್ರಕ್ಷನ್ ಮಾಡೋ ಟೈಮಲ್ಲಿಂದ ನಾನು ನೋಡ್ತಾ ಇದ್ದೀನಿ. ಸೊ ಇದು ಫಿನಿಶ್ ಆಗಲಿ ಅಂತ ಕಾಯ್ತಾ ಇದೆ. ಫಿನಿಶ್ ಆದಮೇಲೆ ನಾವು ಬಂದಿದ್ದೀವಿ. ಸೂಪರ್ ಆಗಿದೆ ಇದು. ಅದೆಲ್ಲ ಬಂದು ಸ್ವಲ್ಪ ಪ್ರೀಮಿಯಂ ಕಾಟೇಜಸ್ಸು. ಇಲ್ಲಿ ಕಾಟೇಜ್ ಪ್ಲಸ್ಸು ಡಾರ್ಮೆಟ್ರೀಸ್ ಇದೆ. ಸೊ ಅದು ತೋರಿಸ್ತೀನಿ ಒಳಗಡೆ ಇನ್ಸೈಡ್ ಹೆಂಗಿದೆ ಅಂತ. ಒಟ್ಟಿನಲ್ಲಿ ನಮ್ಮ ಕರ್ನಾಟಕದಲ್ಲಿ ಈ ಥರ ಯೂನಿಕಾಗಿ ವಿಂಟೇಜ್ ಗಾಡಿಗಳನ್ನಿಟ್ಟು ಒಂದು ಹೋಮ್ ಸ್ಟೇಲಿ ಒಂದು ರೆಸ್ಟೋರೆಂಟ್ ಥರ, ಅಂದರೆ ಡೈನಿಂಗ್ ಹಾಲಲ್ಲಿ ಕುತ್ಕೊಂಡು ಊಟ ಮಾಡ್ಕೊಂಡು. ಸೊ ನೀವು ಯಾರಾದರೂ ಈಗಿನ ಜನ್ರೇಷನ್ ಮಕ್ಕಳಿಗೆ ಇಲ್ಲಿ ಸ್ಟೇಗೆ ಬಂದರೆ ನೀವು ಗಾಡಿಗಳನ್ನ ತಿಳಿಸ್ಬೋದು. ಸೊ ಈ ಗಾಡಿ ಹಿಂಗಿದೆಯಪ್ಪ, ಈ ಥರ ಇತ್ತು ಆ ಕಾಲದ ಗಾಡಿಗಳು, ಮತ್ತು ಆ ಟೈಮಲ್ಲಿ ಈ ಗಾಡಿ ಏನು ಬಜಾರ್ ಇತ್ತು. ಸೊ ನಾವೆಲ್ಲ ಇವಾಗೆಲ್ಲ ಈಗಿನ ಜನ್ರೇಷನ್ ಅವರೆಲ್ಲ ಎಲ್ಲ ಎಲೆಕ್ಟ್ರಾನಿಕ್ಸ್ ಬೈಕ್ಗಳು ಮತ್ತು ಎಲೆಕ್ಟ್ರಾನಿಕ್ಸ್ ಕಾರ್ಗಳೆಲ್ಲ ನೋಡಿರ್ತೀವಿ. ಸೊ ಇದೆಲ್ಲ ಯಾವುದೇ ಥರ ಎಲೆಕ್ಟ್ರಾನಿಕ್ಸ್ ಇಲ್ಲ, ಜಸ್ಟ್ ರಾ ಪವರು. ನೋಡಿ, ಚೇಂಬರ್ ಹಾಕಿದ್ದಾರೆ, double dual double engine double chamber plus. ಇದು ರೇರ್, ತುಂಬ ಸಿಗಲ್ಲ. ನಾನು ಆ್ಯಕ್ಚುಲಿ ನನ್ನ ಲೈಫಲ್ಲಿ ನಾನು RX use ಮಾಡಿ ಎಲ್ಲ ಗಾಡಿಗಳು ತುಂಬ ಯೂಸ್ ಮಾಡಿದ್ದೀನಿ ನಾನು. ಹೇಳೋದಲ್ಲ, ಈ ಗಾಡಿ ತೊಗೊಳಕ್ಕಾಗಲಿಲ್ಲ ನನಗೆ, ಯಾಕಂದರೆ ಸಿಗಲಿಲ್ಲ. ನಾನು ತುಂಬ ಟ್ರೈ ಮಾಡಿದೆ, ಕೇಳಿದೆ. ಯಾಕಂದರೆ ಈ ಗಾಡಿ ಇಟ್ಟಿರೋರು ಜಾಸ್ತಿ ರೋಡ್ಗೆ ತೆಗಿಯಲ್ಲ, ತೆಗೆದ್ರೆ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ, ರೌಂಡ್ ಹಾಕ್ಬಿಟ್ಟು ಮನೆ ಇಟ್ಬಿಡ್ತಾರೆ. ಸೊ ಮತ್ತು ಒನ್ ಆಫ್ the ನನ್ನ ಫೇವ್ರೇಟ್ ಗಾಡಿ ಇದು. ಏನು ಗೊತ್ತಾ, ಬೆಳಗ್ಗೆನೇ ಮಳೆ, ನಿನ್ನೆಯಿಂದನೂ ಮಳೆ ಬರ್ತಾನೆ ಇದೆ. ಆ ಬ್ಯಾಕ್ ಡ್ರಾಪ್ಗೆ ಮಳೆ, ಆ ಒಂದು ಕಾಟೇಜಸ್ಸು, ಇಲ್ಲಿರೋ ಇದಿದ್ರೆ ನೀವು ಒಂದು ನಿಮಿಷಕ್ಕೆ ನೀವೇ ಮರ್ತೋಗ್ತೀರ, ಇಲ್ಲಿ ನಾವು ಯಾವುದೋ ಮ್ಯೂಸಿಯಮ್ಗೆ ಬಂದಿದ್ದೀವಿ, ವಿಂಟೇಜ್ ಮ್ಯೂಸಿಯಮ್ಗೆ, ಇಲ್ಲಾಂದ್ರೆ ಸ್ಟೇಗೆ ಬಂದಿದ್ದೀವಾ. ಇಲ್ಲಿರೋ ಫುಡ್ ಅಂತೂ ನೆಕ್ಸ್ಟ್ ಲೆವೆಲ್. ಬೆಳಿಗ್ಗೆ ಟಿಫನ್ ರೆಡಿ ಮಾಡ್ತವ್ರೆ. ಸೊ ನಾನು ಹಾಟ್ ವಾಟರ್ ಕುಡಿಯೋಣ ಅಂತ ಬಂದೆ. ಸೊ ಸಖತ್ತು. ಫಸ್ಟ್ ಆಫ್ ಆಲ್ ನಮ್ಮ ಧನುಷ್ ಸರ್ಗೆ thank you ಹೇಳಬೇಕು. ಈ ಥರ ಒಂದು ವಿಂಟೇಜ್ ಲವರ್ಸ್ಗೆ, ಟೂ ಸ್ಟ್ರೋಕ್ ವಿಂಟೇಜ್ ಲವರ್ಸ್ಗೆ ಈ ಥರ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಾ. ಒಂದು ಸ್ಟೇ ಎಕ್ಸ್ಪೀರಿಯನ್ಸ್ ಮಾಡಿ, ಪ್ಲಸ್ ನಿಮ್ಮ ಒಂದು ವಿಂಟೇಜ್ ಗಾಡಿಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ, ಮತ್ತು ನೀವೇನಾದರೂ ಅವ್ರೇನೋ ಇದ್ದರೆ ಆ ಗಾಡಿ ಬಗ್ಗೆನೂ ನಿಮಗೆ ಒಂದು ಇನ್ಫಾರ್ಮೇಟಿವ್ ಕೊಡ್ತಾರೆ. ಏನು ಯಾವ ಟೈಮಲ್ಲಿ ಇತ್ತು ಆ ಗಾಡಿ, ಏನು ಅದರದ್ದು ಸ್ಪೆಷಲ್ ಮೆಕ್ಯಾನಿಸಮ್ಮು, ಅದರದ್ದು ಸ್ಪೆಷಲ್ ಏನು ಅಂತೆಲ್ಲ. ಬಂದಿಲ್ಲ, ಎಲ್ಲ ಮಲಗಿದ್ದಾರೆ. ಇನ್ನೇ ಬನ್ನಿಗೆ ನೋಡಿ, ಡೈನಿಂಗ್ ಹಾಲಿಂದನೇ ಡಾರ್ಮೆಟ್ರಿ ಇದೆ. ಸೊ ಹಂಗೆ ತೋರಿಸ್ತೀನಿ, ಮಲಗಿದಾರೆಲ್ಲ ಬಾಯ್ಸು. Good morning. ನಾವು ಗೊತ್ತಲ್ಲ, ಶಿಸ್ತಿನ ಸಿಪಾಯಿ. ನೈಟ್ ಪಾರ್ಟಿ ಆಗಿರೋದ್ರಲ್ಲಿ ಇಲ್ಲೇ ಇದೆ ಗುರು. ಹಿಂಗೆ ತೋರ್ಸೋದು ಬೇಡ ಬಿಡಿ. ಬಾಯ್ಸ್ ಎದಳ್ರಪ್ಪ, ಸ್ಕೂಲಿಗೆ ಟೈಮ್ ಆಯಿತು, ಆಫ್ ರೋಡ್ ಮಾಡಬೇಕು.
ಬಾಯ್ಸ್ ಎಲ್ಲ ನೋಡಿ, ಹಾಸ್ಟೆಲ್ ಲೈಫ್ ಇದು. ಎಲ್ಲ ಹಾರಾಕೊಂಡು ರಾತ್ರಿ ಎಲ್ಲ ಪಾಪ ಯೋಗ ಎಲ್ಲ ಮಾಡಿ ಮಲಗಿರ್ತಾರೆ. ನೋಡಿ, ಎಲ್ಲ ಒಬ್ಬೊಬ್ಬರು ಮೊಬೈಲ್ ನೋಡ್ಕೊಂಡು ಕೂತವ್ರೆ. ಕಾಣಿಸ್ತಿಲ್ಲ, ಮಖ ಕಾಣಿಸಲ್ಲ, ತೋರಿಸಲ್ಲ, ಯಾಕಂದ್ರೆ ಹೆಂಗಂದಂಗೆ ಮಲಗಿರ್ತಾರೆ. ಆ ಫ್ರೀ ಸೀನ್ ಎಲ್ಲ ಬೇಡ ಅಂತ ತೋರಿಸ್ತಾ ಇಲ್ಲ. ಎದ್ದೇಳ್ರಿ ಬಾಯ್ಸ್, ಬೇಗ ರೆಡಿ ಇದೆ. ಇವರು ರೈಡಿಂಗ್ ಗೇರ್ಸ್ ಹಾಕೊಂಡೇ ಮಲಗಿದ್ರು, ಆಫ್ ರೋಡ್ಗೆ ಬರಲಿಲ್ಲ. ರಾತ್ರಿ ಕನ್ಸಲ್ಲೇ ಗಾಡಿ ಓಡ ಆಫ್ ರೋಡ್. ಆ ಪ್ಯಾಂಟು ರೈಡಿಂಗ್ ಗೇರ್ ಚಳಿಗ ಕೇಳಿದ್ರೆ ಒಂದು 4 ಬೆಡ್ಶೀಟ್ ಎಕ್ಸ್ಟ್ರಾ ಹಾಕೊಳತ್ತಾರೆ. ರೈಡಿಂಗ್ ಪ್ಯಾಂಟು ರೈಡಿಂಗ್ ಜಾಕೆಟ್ ಹಾಕೊಂಡು ಮಲಗೋರೆ, ಸೂಪರ್ ಇವರು. ಬೇಗ ಬನ್ನಿ. ನೋಡಿ, ಇದು ಬಂದು ಡಾರ್ಮೆಟ್ರಿ ಸ್ಟೇ ಮತ್ತು ಕಾಟೇಜ್ ಸ್ಟೇ ಇದು. ಇಲ್ಲಿ ನಿಮಗೆ ವಿತ್ ಡೈನಿಂಗ್ ಏರಿಯಾ ಪ್ಲೇಸ್ ನೋಡಿ, ಇಲ್ಲೇ ಫಾಲ್ಸು, ಸಣ್ಣ ಫಾಲ್ಸ್ ಇದು. ಹಿಂಗೆ ರಿವರ್ ಕನೆಕ್ಟ್ ಆಗುತ್ತೆ. ಇದರಿಂದನೇ ರಿವರ್ ಇದೆ, ಅಂದರೆ ಒಂದು ರಿವರ್ ಸ್ಟ್ರೀಮ್ ಇದೆ. ಸೂಪರ್ ಆಗಿದೆ ನೋಡಿ, ಹೆಂಗಿದೆ ಗುರು ಸ್ವರ್ಗ. ನೀವು ಇಲ್ಲಿ ಬರ್ತಿದ್ರೆ ನಿಮಗೆ ಏನು, ನೀವೆಲ್ಲ ಎಷ್ಟೋ ರೆಸಾರ್ಟ್ಗಳು ನೋಡಿರ್ತೀರ, ಏನೇನೋ ಇರ್ತೀರ, ಆದರೆ ಇದನ್ನೆಲ್ಲ ಮಾಡೋದಕ್ಕೆ ದುಡ್ಡು ಬೇಕಾ? ಬರಿ ದುಡ್ಡಿದ್ರೆ ಸಾಕಾಗಲ್ಲ, ಅಷ್ಟೇ ಪೇಷನ್ಸು, ತಾಳ್ಮೆ, ಕ್ರಿಯೇಟಿವಿಟಿ. ಸೊ ನಮ್ಮ ಧನುಷ್ ಅವ್ರಿಗೆ ಮೆಚ್ಚಬೇಕು ಫಸ್ಟು, ಅವ್ರಿಗೆ ಸೆಲೆಕ್ಟ್ ಮಾಡಬೇಕು. ಯಾಕಂದರೆ ಇದೆಲ್ಲ ಈ ಥರ ಇದನ್ನೆಲ್ಲ ತರಿಸಿ ಎಲ್ಲಿಂದ ತರಿಸಿರ್ತಾರೆ ಗೊತ್ತಾ? ಇದು ಎಲ್ಲ ಅಸ್ಸಾಮಿಂದ ತರಿಸಿ, ಮತ್ತು ಈ ಒಂದು ವರ್ಕ್ನ ಇಲ್ಲಿರೋರು ಮಾಡೋಕ್ಕಾಗಲ್ಲ. ಅಸ್ಸಾಮಲ್ಲಿ ಕೆಲಸ ಮಾಡೋರು ಮತ್ತು ಆ ಕಡೆ ಒಂದು ಅರುಣಾಚಲ್ ನಾರ್ತ್ ಈಸ್ಟಲ್ಲಿ ಏನು ವರ್ಕ್ ಮಾಡ್ತಾರಲ್ಲ ಆ ಸ್ಟಾಫೇ ಬೇಕು. ಯಾಕಂದರೆ ಈ ಬಿದಿರು ಎಣೆಯೋದು, ಈ ಬಿದಿರಲ್ಲಿ ಒಂದು ಮನೆಗಳು ಕಟ್ಟೋದು, ಈ ಕಾಟೇಜಸ್ಸು, ಸೊ ಇದು ಅಷ್ಟು ಸುಲಭ ಅಲ್ಲ. ನಾನು ನೋಡಿದ್ದೀನಿ, ಯಾಕಂದರೆ ಇವ್ರದ್ದು ಪ್ರತಿಯೊಂದು ಸ್ಟೋರೀಸು ನೋಡ್ತಾ ಇದ್ದೆ, ಹೆಂಗೆ ವರ್ಕ್ ನಡೀತಾ ಇದೆ. ಒಂದು ಟೈಮು ಬಂದಿದ್ದು ನಾವು, ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು, ಅವಾಗೇ ಒಂದು ರೈಡ್ ಮಾಡಿದ್ದು. ನೋಡಿ ಡಿಸೈನ್ ನೋಡಿ ಹೆಂಗಿದೆ. ಈ ಥರ ಡಿಸೈನ್ ಹೆಂಗೆ ಇವರು ಇದನ್ನು ಫೈನಲೈಸ್ ಮಾಡಿ, ಸಖತ್ ಗುರು. ಒಳಗಡೆ ಎಲ್ಲ ನೀವು ತೋರಿಸ್ತೀನಿ ಇನ್ನೂ ಎಲ್ಲ, ಯಾಕಂದರೆ ನಾನು ಪರ್ಮಿಷನ್ ತೊಗೊಂಡು ಹೋಗೋಕ್ಕಾಗಲ್ಲ, ಯಾಕಂದರೆ ಯಾರಾದರೂ ಗೆಸ್ಟ್ ಗಿಸ್ಟ್ ಇದ್ದಾರ ಅಂತ ಗೊತ್ತಿಲ್ಲ ನನಗೆ. ಸುಮ್ಮನೆ ಹೋಗೋಕ್ಕಲ್ಲ, ಅವರೇ ಧನುಷ್ ಸಾರೇ ಬರ್ತಾರೆ. ಸೊ ನೋಡಿ ಹೆಂಗಿದೆ ಇದು ಗುರು ಜೀವನ ಅಂದರೆ ಸ್ವರ್ಗ. ಬನ್ನಿ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಿ, ಸಖತ್ತಾಗಿರುತ್ತೆ.
ಎಲ್ಲ ಆಕಸ್ಮಿಕವಾಗಿ ಇಳಿಸ್ಬಿಟ್ಟಿದ್ದಾರೆ, ಈ ಜಾಗದಲ್ಲಿ ಇಳಿಸ್ಬಿಟ್ಟವ್ರೆ. ಇಲ್ಲೇ ಇರೋದು ಅಷ್ಟೇ, ಬೇಗ ನಡೀರೋ. ಇಲ್ಲೇ ಇರೋದು ಬರಕ್ಕಾಗ್ತಿಲ್ಲ ಪಾಪ ಅವ್ರಿಗೆ. ಇಲ್ಲೇ ಕಾಣಿಸ್ತಿದೆ, ಇಲ್ಲಿಂದ ಇಲ್ಲಿಗೆ ಬರಕ್ ಪಾಪ. ಈ ತರ ಸಿಗಾಕೊಂಡಿದೆ ಗಾಡಿ. ಏನ್ ಹೇಳಿ, ಈ ತರ ಹುಡುಗರೆಲ್ಲ ಸಿಗಾಕೊಂಡವ್ರೆ. ಜಾಲಿ ಜಾಲಿ ಫುಲ್ಲು ಮಜಾ. ಬರ್ಲಿ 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 ಬರ್ಲಿ.
ಸೊ ಫೈನಲಿ ಈಗ ಆಫ್ ರೋಡ್ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಈಗ ಊಟನೂ ಮಾಡ್ಕೊಂಡು ಈಗ ನಾವು ವಾಪಸ್ ಹೋಗ್ತಾ ಇದೀವಿ. ಅದೊಂದು ಸ್ಟೇ ತೋರಿಸಿರ್ಲಿಲ್ಲ ಒಳಗಡೆ, ಅವ್ನು ಹಂಗೆ ನೋಡ್ಕೊಂಡು ಬಂದ್ಬಿಡೋಣ ಅಂತ ನಮ್ಮ ಧನುಷ್ ಸರೇ ತೋರಿಸ್ತಾರೆ. ಸರ್ ನಮಸ್ಕಾರ. ಹೇಳ್ಬೇಕು, ಹೆಂಗೋ ಒಳ್ಳೆ ಕಾಟೇಜ್ ಕರ್ನಾಟಕದಲ್ಲಿ ಒಂದು ಯೂನಿಕ್ ಆಗಿ ಕಾನ್ಸೆಪ್ಟಲ್ಲಿ ಒಂದು ಒಳ್ಳೆ ಸ್ಟೇ ಮಾಡಿದ್ದೀರಾ. ಫಸ್ಟ್ ಬಂದಿದ್ದಕ್ಕೂ ಇವಾಗ ಬೇಜಾನ್ ಡಿಫ್ರೆನ್ಸ್ ಇದೆ. ಸೊ ಫಸ್ಟು ನಾವು ಟೆಂಟಲ್ಲಿದ್ದು ಮತ್ತು ಅಲ್ಲಿ ಕಾಟೇಜಸ್ ಇತ್ತು. ಸೊ ಇದು ನಾನು ಇವ್ರು ಮಾಡ್ಬೇಕಾದ್ರೆ ನೋಡ್ತಾ ಇದ್ದೆ, ಅಂದರೆ ನಾವು ಒಂದ್ಸಲಿ ರೈಡ್ ಬಂದಿದ್ದು ಇನ್ನು ಕನ್ಸ್ಟ್ರಕ್ಷನ್ ಇದ್ದಾಗ. ತುಂಬ ಯೂನಿಕ್ ಆಗಿದೆ. ಒಳಗೆ ಇಲ್ಲಿ ಏನು ಇದೆಯಲ್ಲ ಇದು ನೋಡಿ ಹೆಂಗೆ ಕಾಣಿಸ್ತಾ ಇದೆ ಈ ಜಾಗ. ಒಳ್ಳೆ ಲೀಫು, ಒಂದೊಂದು ಜಾಗ ಸ್ಟೇಗೂ ಒಂದೊಂದು ಹೆಸರು ಇಟ್ಟಿದ್ದೀರಲ್ಲ.
ಹೌದು, ಇದು ಲೀಫ್ ಪಹಾಡಿ,
ಇದೇನಿದು ಲೀಫ್, ಅದು ಪಹಾಡಿ, ಇದಕ್ಕೆ
ಇದು ಕಸೋ.
ಕಸೋ ಮತ್ತೆ ನಿಮ್ಮ ಕಾಟೇಜಸ್ಗೆಲ್ಲ ಬೇರೆ ಬೇರೆ ಹೆಸರು.
ಲೀಫ್ ಪಹಾಡಿ ಕಸೋ ಎಲ್ಲ ಬೇರೆ ಬೇರೆ.
ಸೊ ಇದು ಕಸೋ ಅಂದ್ರೆ ಇದೆಲ್ಲ ಕಸೋ ಅಂದ್ರೆ ಅಸ್ಸಾಂ ಲ್ಯಾಂಗ್ವೇಜ್ ಅಂತ ನೀವು ಹೇಳಿದ್ರಿ ಅವತ್ತು, ಅವರೇ ಕಟ್ಟಿರೋ ಅದಕ್ಕೆ ಅವ್ರ ಹೆಸರು ಇದು.
ಅದು ಅಸ್ಸಾಮೀಸ್ ಕಟ್ಟಿರೋದಲ್ವಾ, ಅದಕ್ಕೆ tribute to Assamese leaf design Pahadi.
ಸೊ ಇದು ಲೀಫ್ design ಇರೋದಕ್ಕೆ ಲೀಫು, ಅದು ಬೆಟ್ಟದ್ದು ಡಿಸೈನ್ ಪಹಾಡಿ. ಓಕೆ ಬನ್ನಿ ಸರ್ ತೋರಿಸಿ.
ಟರ್ಟಲ್ಲು
ಏನು ಸರ್ ಇದ್ರದ್ದು ಒಂದು ಎಕ್ಸ್ಪೀರಿಯನ್ಸ್ ಒಂದು ಏನೋ ಲೈಟಾಗಿ ಹೇಳ್ತೀರಾ ಟಕ್ ಅಂತ?
ಸೂಪರ್ ಆಗಿತ್ತು ಸರ್.
ಅಲ್ಲ ಎಷ್ಟು ಕಷ್ಟ, ಇಲ್ಲಿ ಸ್ಟ್ರಗಲ್ ಎಷ್ಟಿತ್ತು?
ಅಂದ್ರೆ ಪ್ರತಿ ಒಂದು ಮೆಟೀರಿಯಲ್ಸ್ ನಾವು ಅಸ್ಸಾಮಿಂದಾನೇ ತರಿಸಿರೋದು.
man behind Katikadu.
ಅಲ್ಲ ನನ್ನ ಪ್ರಕಾರ ಈ ದುಡ್ಡಿದ್ರೆ ಆಗಲ್ಲ ಇದು, ತಾಳ್ಮೆನೂ ಇರಬೇಕು, ಕ್ರಿಯೇಟಿವಿಟಿ ಮೈಂಡು ಇರಬೇಕು.
ಇಲ್ಲ ಇಲ್ಲ ಇಲ್ಲ, ತಾಳ್ಮೆ ಇರಬೇಕು, ಪೇಷನ್ಸ್ ಇರಬೇಕು, ಕ್ರಿಯೇಟಿವಿಟಿ ಇರಬೇಕು, ಪೇಷನ್ಸ್ ಅಂತೂ ಸಿಕ್ಕಾಪಟ್ಟೆ ಇರಬೇಕು.
ಸೊ ಅದನ್ನೇ, ಯಾಕಂದ್ರೆ ದುಡ್ಡಿದ್ರೆ ಯಾರು ಬೇಕಾದ್ರೂ ಒಂದು ರೆಸಾರ್ಟ್ ಕಟ್ಬಿಡ್ಬೋದು, ಏನೋ ಸಿಮೆಂಟು ಇಟ್ಕೆ ಗಿಟ್ಕೆ ಏನೇನು ಬೇಕೋ ಅದೆಲ್ಲ ಕೊಟ್ಟು.
ನೆಕ್ಸ್ಟ್ ಲೆವೆಲ್. ನಮ್ಗಿಲ್ಲಿ ಡಿಫ್ರೆಂಟ್ ಆಗಿ ಏನಾದ್ರು
ಈ ತರ ಕಟ್ಟೋದು
ಹ್ಞೂ ಹೌದು.
ಕಟ್ಟಲೇಬೇಕು ಅನ್ಕೊಂತ ಇದ್ದಿದ್ದು.
ಹಾಂ
ಸೊ ನೋಡೋಣ, ಇದ್ರ ಟ್ರೈ ಮಾಡೋಣ. ನಾವು ಬಾಲಿ ಎಲ್ಲ ಹೋದಾಗ ಸ್ವಲ್ಪ ಆಸೆ ಆಗಿದೆ, ಬಾಲಿಯಲ್ಲೇ ಆಸೆ ಆಗಿದ್ದು ನಮ್ದು 100% ಆಸೆ ಆಗಿದ್ದ ಅಲ್ಲಿಂದನೇ.
ಸೊ ನಿಮ್ಗೆ ಇದು ಹೆಂಗೆ ಈ ಒಂದು ಪ್ಲ್ಯಾನ್ ಬಂದಿದೆ? ಬಾಲಿಲೇ ಇದು ಇರ್ತಾ ಇರೋದಾ? ಬಾಲಿ ಕಾನ್ಸೆಪ್ಟ್ ಏನೋ ಇದು ಪಕ್ಕಾನಾ?
ಹಾ, ಪಕ್ಕ ಪಕ್ಕ.
ಓಕೆ ನೋಡಿ,
ನೋಡಿದ್ರೆ ಗೊತ್ತಾಗುತ್ತಲ್ಲ.
ಬಟ್ ಇವಾಗ ಬಾಲಿ ಕಾನ್ಸೆಪ್ಟ್ ಕಿನ್ನ ನಮ್ ಕರ್ನಾಟಕದ ಕಾನ್ಸೆಪ್ಟ್ ನಾನು.
ನೋಡಿದ್ರೆ ಗೊತ್ತಾಗತ್ತೆ. ಬನ್ನಿ ಹಂಗೆ. ಸೂಪರ್. ಓಕೆ, ನಮ್ಮ ಕರ್ನಾಟಕನ ಈಗ ಬಾಲಿ ರೇಂಜಿಗೆ ಬೆಳೆಸ್ತಾ ಇದ್ದೀರಾ. ಸೂಪರ್. ನೋಡಿ ಇಲ್ಲಿ ನೆಟ್ಟಿದೆ, ಇಲ್ಲಿ ಇಲ್ಲಿ ಕುತ್ಕೋಬೋದು ಆರಾಮಾಗಿ ರಿಲ್ಯಾಕ್ಸ್ ಮಾಡಕ್ಕೆ.
ಸೊ ಇದು sky bed.
Sky bed. Okay
So ಆರಾಮಾಗಿ ಇಲ್ಲಿ ಕುತ್ಕೊಬೋದು, super ಆಗಿರುತ್ತೆ.
so ಎಷ್ಟು ಒಂದು 10 ಜನ ಕುತ್ಕೋಬೋದಾ?
ಓ, ಆರಾಮಾಗಿ ಕುತ್ಕೋಬೋದು ಸರ್.
ಸೂಪರ್.
ನಮ್ ಸೈಜ್ ಅವರೇ ಸಿಕ್ಕಾಪಟ್ಟೆ ಜನರು ಕುತ್ಕೋಬೋದು.
ಬನ್ನಿ.
ಬನ್ನಿ ಸರ್.
ಅಂದರೆ ಗೆಸ್ಟ್ ಇದ್ರು ಎಲ್ಲ ಇವಾಗ ಕ್ಲೀನ್ ಮಾಡ್ತಾರೆ. ಎಸ್.
ಪ್ರತಿ ಒಂದು ಇಲ್ಲಿ ಏನೇನು ಮಾಡಿದಾರೋ ಎಲ್ಲಾನು ಬ್ಯಾಂಬೂ ಯೂಸ್ ಮಾಡಿ, ಲೈಟಿಂಗ್ ಇಂದ ಹಿಡಿದು ಸ್ಟೆಪ್ಸ್ ಎಲ್ಲ.
ವಾವ್, ಏನು ಗುರು ಇದೆ.
ಫುಲ್ಲು ಬ್ಯಾಂಬೂಲಿ ಇಷ್ಟು ಈ ಥರನೂ ಮಾಡ್ಬೋದಂತ ನಮ್ಮ ಕರ್ನಾಟಕಕ್ಕೆ ತೋರಿಸ್ಕೊಟ್ಟಿದ್ದಾರೆ. ಲೈಟ್ ಹಾಕಿ ಸರ್, ಸೂಪರ್ ಆಗಿದೆ. ಸೊ ಒಂದೊಂದು ಕಾಟೇಜಲ್ಲಿ ಎಷ್ಟೇ ಜನ ಅಕಾಮಿಡೇಟ್ ಆಗ್ಬೋದು?
ಸರ್, ಈ ಕಾಟೇಜ್ ಅಲ್ಲಿ ಆರಾಮಾಗಿ ಒಂದು 5 ಜನ ಹಾಕೊಂಡು.
ಐದು ಮೇಲೆ ಕೆಳಗಡೆ ಎರಡು ಸರಿನಾ?
ಮೇಲೆ ಕೆಳಗಡೆ
ಅದು ಏನು ಕಂಫರ್ಟಬಲ್ ಆಗಿ ಫುಲ್
ಅದಿನ್ ಕಂಫರ್ಟು.
ಕಂಫರ್ಟ್.
ಲಕ್ಸುರಿ ಆಗಿ, ಇಲ್ಲ ಅಂದ್ರೆ 10 ಆಗೋದು.
ದೊಡ್ಡ ಗ್ರೂಪ್ ಬಂತು ಅಂದ್ರೆ ಎಕ್ಸ್ಟ್ರಾ ಬೆಡ್ಸ್ ಹಾಕಿ ಆರಾಮಾಗಿ.
ಓಕೆ, ಅದೇ
ನೀವೇ ನೋಡ್ತಾ ಇದ್ರಲ್ಲ.
10 ಮೆಂಬರ್ಸ್ ನನ್ಗೊಬ್ರು, ನಾವು 10 ಮೆಂಬರ್ಸ್ ಬರ್ತೀವಿ.
ತುಂಬ ತುಂಬ ಸ್ಪೇಷಿಯಸ್ ಆಗಿದೆ, ಯಾವುದೇ ಥರ ಇವರು ಕಾಂಪ್ರಮೈಸ್ ಇಲ್ಲ ಸ್ಪೇಸ್ಗಾಗಲಿ.
ಕೆಳಗೇನು
ಮತ್ತು ಫುಡ್ಡಲ್ಲಂತೂ ಇವ್ರು ಬಿಡಿ, ನಾವು ಫುಡ್ಗೆ ಫಸ್ಟು ಇದು ಇಷ್ಟ ಇರಲಿ.
ರೆಕಮೆಂಡ್ ಮಾಡೋದು ಕಾಟಿಕಾಡು ಅಂದ್ರೆ ಫುಡ್.
ಇದು ಟಾಯ್ಲೆಟು
ಅದು ಆಂಟಿಕ್ ಟೈಪ್ಸ್.
ಎಲ್ಲ ನೋಡಿ, ಡೋರ್ ಯಾವುದೇ ಥರನೂ ಇವಾಗಿಂದ ಒಂದು ಪ್ಲಾಸ್ಟಿಕ್ ಐಟಮ್ ಯೂಸ್ ಮಾಡಿಲ್ಲ ಎಲ್ಲ ನೋಡಿ.
ಇದೆಲ್ಲ ನಮ್ಮ ತಾತನ ಮನೆದು, ಇದೆಲ್ಲ ನಮ್ಮ ಅಜ್ಜಿ ತಾತನ ಮನೆ ನೋಡಿ, ಅವರು
ಇದೆಲ್ಲ ಇದನ್ನೇ ಕ್ರಿಯೇಟಿವಿಟಿ ಅನ್ನೋದು. ಸೊ ಟಾಯ್ಲೆಟ್ ಮಾತ್ರ ಮಾಮೂಲಿನೇ, ಆಮೇಲೆ ಅದನ್ನು ಆ್ಯಂಟಿಕ್ ಮಾಡಬೇಕಾಗಲ್ಲ ನೋಡಿ.
ಲಕ್ಸುರಿ ಅದು ಫುಲ್
ಅಂದ್ರೆ ಮಾಡರ್ನ್ ಕೇಳೇ ಕೇಳ್ತಾರೆ ಈಗ.
ಮಾಡರ್ನ್ ಕೇಳೇ ಕೇಳ್ತಾ ಇರ್ಬೇಕು, ಯಾಕಂದ್ರೆ ಕಂಫರ್ಟ್ ಬೇಕು ಅಂದರೆ ಸೂಪರ್. ಇದು ಅಷ್ಟೇ, ವಾಲೆಲ್ಲ ಸಖತ್ತಾಗಿದೆ, ಒಂಥರ ಅದೇ ಆ್ಯಂಟಿಕ್ ಫೀಲ್ ಕೊಡಲಿ ಅಂತಾನೆ. ಮೇಲ್ಗಡೆ ನೋಡಿ ಹೆಂಗಿದೆ, ಓಹ್ ಮೈ ಗಾಡ್, ಸೂಪರ್. ನೋಡಿ ಇದು ಮೇಲ್ಗಡೆ ಡೂಪ್ಲೆಕ್ಸು, ಇಲ್ಲೂ ಟಾಯ್ಲೆಟ್ ಇದೆಯಾ?
ಹೌದು ಸರ್, ಓ ಟಾಯ್ಲೆಟ್ ಇದು ಬಾಲ್ಕನಿ ಅನ್ಕೊಂಡೆ.
ಹಾಂ ಸೂಪರು ಟಾಯ್ಲೆಟು ಅದು. ಈಗ ಅಲ್ಲಿ ನೆಟ್ಗೆ ಹೋಗಕ್ಕೆ ಹೆಂಗೆ? ಬಾಲ್ಕನಿ ಇದೆಯಾ?
ಆಚೆಯಿಂದ
ಆಚೆಯಿಂದನೇ
ಓ ಮೇಲಿಂದನೇ ಹತ್ಬೇಕು. ಸೂಪರ್.
ಆಚೆಯಿಂದಾನೇ ಇದೆ.
ಹೆಂಗಿದೆ ನೋಡಿ,
ಇದು ಪಕ್ಕದೂ ಇದೇ ತರ ಬರುತ್ತೆ.
ಸೇಮೇ ಅಲ್ಲ?
ಏನ್ sir?
ಪಕ್ಕದ
ಪಕ್ಕದ ಕಾಟೇಜ್ ಸೇಮ್ ಇದೆ, same
Same same same same
same.
almost. ಇದು ಕಾಟೇಜಸ್ ಎಲ್ಲ ಸೇಮೇ. ಡಾರ್ಮೆಟ್ರಿ ಅದು ಮಾಮೂಲಿ, ಇದು full big size dormitory. Super, ಸಾಕಾಗಿದೆ ಸರ್, ಖುಷಿ ಆಯಿತು ನಮಗಂತೂ ಈ ಥರ ಒಂದು ನೇಚರ್ ಐಟಮ್ಗಳು ಯೂಸ್ ಮಾಡ್ಕೊಂಡು ಮಾಡಿರೋದೆಲ್ಲ ಅದು ಸೂಪರು.
Okay okay.
ಸೊ ಯಾಕಂದರೆ ಇದೆಲ್ಲ ನೇಚರೇ, ಬ್ಯಾಂಬು ಆಗಲಿ ಏನಾರ ಕೆಲವು ಆಲ್ಮೋಸ್ಟ್ ಒಂದು 80% ನೇಚರ್ ಇದೆಯಾ, 90% ನೇಚರ್ ಇರ್ಬೋದು ಇದರಲ್ಲಿ ನಿಮ್ದು ಕಾಣಿ ಇದರಲ್ಲಿ.
sir, ಇದು ಫುಲ್ ಬ್ಯಾಂಬೂ ಅಲ್ಲೇ ಕಟ್ಟಿರೋದು, ಬರೀ ನೆಲ.
ಅಲ್ಲಲ್ಲ, ಈಗ ಬೇರೆ ಈಗ ಟಾಯ್ಲೆಟ್ಸ್ ಅದು ಇದು ವಾಲ್ ಸಿಮೆಂಟು ಅಂತ ಅದು ಇದು ಒಂದು 10% ಹೋಗಿರ್ಬೋದಲ್ವಾ ಅಷ್ಟೇ, ಅದನ್ನೇ ಹೇಳ್ತಾರೆ ಅದು 90%.
ಅಷ್ಟೇ ಅಷ್ಟೇ. ಆದಷ್ಟು ಕಾನ್ಶಿಯಸ್ ಅಲ್ಲಿ ಮಾಡಿದೀವಿ.
ಹಾಂ ಕಷ್ಟ ಅದು 90% ನೇಚರ್ನ ಯೂಸ್ ಮಾಡ್ಕೊಂಡು ಈಗಿನ ಕಾಲದಲ್ಲಿ ಮಾಡೋದು. ಸೊ ನೋಡಿ, ಇದು ಬೆಡ್ಡೂ ಅಷ್ಟೇ ಬ್ಯಾಂಬೂನೇ ಯೂಸ್ ಮಾಡಿ ಇದು ಮಾಡಿರೋದು. ಜಸ್ಟು ಅವರೊಂದು ಬೆಡ್ ಮಾತ್ರ ಹಾಕಿದ್ದಾರೆ. ಆಮೇಲೆ ಇಲ್ಲಿ ಕುತ್ಕೊಳ್ಳೋಷ್ಟು ಒಂದು ಚೇರ್ ಆಗಲಿ ಒಂದು ಟೇಬಲ್ ಆಗಲಿ, ಸೊ ಇದೂ ಪ್ಯೂರು ಬ್ಯಾಂಬೂ ಮತ್ತು ವುಡ್ ಯೂಸ್ ಮಾಡಿ ಮಾಡಿರೋದು ನೋಡಿ. ಸೂಪರ್. ಇದೆಲ್ಲ ಇದೇ ಹೇಳೋದು, ಈ ಒಂದು ಈ ಸ್ಟೇಗೆ ಬಂದರೆ ನೀವು ಕಾಟಿಕಾಡಿಗೆ ಒಂದು ಮರದಲ್ಲಿ ಏನೇನು ಮಾಡ್ಬೋದು ಅನ್ನೋದಕ್ಕೆ ಇವರು ತೋರಿಸ್ಕೊಟ್ಟಿದ್ದು ನೋಡಿ. ಈ ಡೋರು ಅಷ್ಟೇ ಹಳೇ ಡೋರು, ನಮ್ಮ ಮುತ್ತಾತನ ಕಾಲದ ಡೋರ್ಗಳು ಇವೆಲ್ಲ. ಇದೆಲ್ಲ ಒಂದು 100 ವರ್ಷದ ಹಳೆ ಡೋರ್ಗಳಲ್ವಾ ಸರ್ ಇವೆಲ್ಲ ನೋಡಿ. ಮತ್ತು ನೋಡಿ, ನೀರು ಕುಡಿಯೋದಕ್ಕೆ ಯಾವುದೇ ಥರ ವಾಟರ್ ಬಾಟಲ್ಸ್ ಇಲ್ಲ, ಮಡಿಕೆ ಸೂಪರು. ಸೊ ಇದನ್ನೇ ಅನ್ನೋದು ಬೇರೆ ಕ್ರಿಯೇಟಿವಿಟಿ ಅಂತ. ಸೂಪರ್.
ಬನ್ನಿ, ಸ್ಕೈ ಬೆಡ್ಡಲ್ಲಿ ಒಂದ್ಸಲ ಕುತ್ಕೊಳ್ಳೋಣ. ಇದು ಫಿಕ್ಸ್ ಇರುತ್ತಲ್ಲ?
ಸ್ವಲ್ಪ ಹಿಂದೆ ಹೋಗ್ತಾ.
ಅಯ್ಯಪ್ಪ, ವಾವ್! ನೋಡಿ, ಸ್ಕೈ ಬೆಡ್ ಇಲ್ಲಿ ಕುತ್ಕೊಂಡು ಒಳ್ಳೆ ರಿಲ್ಯಾಕ್ಸ್ ಮಾಡ್ಬೋದು. ನೆಟ್ಟು ಸೂಪರ್.
ಇಲ್ಲಿಗೆ ಬರೋದು.
ಓಕೆ ಓಕೆ
ಆಮೇಲೆ ಇದಕ್ಕೆ ಅಂತ ಆರ್ಟಿಸನ್ಸ್ ಇದ್ದಾರೆ, ಕ್ರಾಫ್ಟ್ಸ್ಮನ್ಸ್ ಇದ್ದಾರೆ.
ಅದಕ್ಕೆ ಅಂತ
ಅವರೇ ಅವರೇ ಬಿಲ್ಡ್ ಮಾಡಕ್ಕಾಗೋದು.
ನಮ್ಗೆ ಇವಾಗ RCC building ಹೆಂಗಿದಾರೋ ಅದಕ್ಕೆ
ಹೆಂಗೆ ಇವ್ರಿಗೆ ಸಪರೇಟ್ ಆರ್ಕಿಟೆಕ್ಚರ್ ಆರ್ಕಿಟೆಕ್ಟ್ ಇದ್ದಾರೆ,
ಇದಕ್ಕೆ ಕಾಂಟ್ರಾಕ್ಟ್ ಅಂತ ಇರ್ತಾರೆ.
ಮೇಂಟೆನೆನ್ಸ್ ಮಾಡೋರು.
ನೋಡಿ, ರಿವರ್ ಫ್ರಂಟು ಮುಂದೆನೆ ಕಾಟೇಜ್ ಫ್ರಂಟಲ್ಲೇ ನೀವು
ಮೇಂಟೆನೆನ್ಸ್ ಮಾಡೋರು.
ಅದೇ ಒಂದು ತಲೆಯಲ್ಲಿ ಇದ್ದಿದ್ದು, ಬಟ್ ಇವ್ರು ಹೇಳಿದ್ಮೇಲೆ.
ಇದು ಮಾಡೋದು. ಆಮೇಲೆ ಈಗ ಇದು ಇಷ್ಟು ಇದನ್ನು ಕಟ್ಟಕ್ಕೆ ಎಷ್ಟು ದಿನಗಳು ತಗೊಳ್ತು, ಇಲ್ಲ ವರ್ಷಗಳಾಯ್ತಾ?
ಸರ್, ನಿಮ್ ಪ್ರಕಾರ ಇಷ್ಟನ್ನ ನಾವು ಕಾಂಕ್ರೀಟ್ ಅಲ್ಲಿ ಕಟ್ಬೇಕಿತ್ತು ಅಂದ್ರೆ ಏನಿಲ್ಲ ಅಂದ್ರೂ ಒಂದು 2-3 ವರ್ಷ ಆಗೋದು. ಅಂದ್ರೆ ಈ ಸೈಜ್ ಅದು 40-60 ಅಲ್ಲಿ ಕಟ್ಸಿರೋದು.
ಹೌದು,
ಇದು ಒಂದೊಂದನ್ನು 1200 ಸ್ಕ್ವೇರ್ ಫೀಟ್ ಜಾಗದಲ್ಲಿ ಕಟ್ಸಿರೋದು.
ತುಂಬ ದೊಡ್ಡದಾಗಿದೆ. ಓಕೆ, ನಿಮ್ಗೆ ಎಷ್ಟು ದಿವಸ ಇರುತ್ತು?
186 ಡೇಸ್ ಅಲ್ಲಿ ಈ ಸ್ಟ್ರಕ್ಚರ್ ಬಂದೋಯ್ತು ನಮ್ಗೆ. 6 ತಿಂಗಳು, 6 ತಿಂಗಳು.
186, ಆಲ್ಮೋಸ್ಟ್ 6 ತಿಂಗಳು ಒಡೆ.
ಇವಾಗ ಏನಿಲ್ಲ ನನ್ಗೆ, ಇವಾಗ ಲ್ಯಾಂಡ್ಸ್ಕೇಪಿಂಗ್ ಮಾಡ್ಕೊಬೇಕು, ಮಳೆ ನಿಲ್ಲೋದ್ ಕಾಯ್ತಾ ಇದ್ದೀನಿ.
ಹಾಂ, ಅದಾದಮೇಲೆ ಆಟೋಮೆಟಿಕ್ ಬೇರೆ ಎಲ್ಲ ಮಾಡ್ಕೋಬೋದು.
ಲ್ಯಾಂಡ್ ಮುಗಿದೋಯ್ತು.
ಒಟ್ಟಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ಮುಗ್ದೋಗಿದೆ.
6 ತಿಂಗಳು, 6 ಮಂತ್ಸ್ ಅಲ್ಲಿ ಎಲ್ಲ ಪಿನ್ ಟು ಪಿನ್
ಸೂಪರ್
ಎಲ್ಲ A to Z ಎಲ್ಲ
ಸೂಪರ್.
ಮುಗಿದೋಯ್ತು.
ಮುಗಿದು. ಸೊ ಟೋಟಲ್ ಆಗಿ ಎಷ್ಟು ಜನನ ಅಕಾಮಿಡೇಟ್ ಮಾಡೋದು ಅಟ್ ಎ ಟೈಮ್?
ಇವಾಗ ಅಟ್ ಎ ಟೈಮ್ ಒಂದು 45 ಮೆಂಬರ್ಸ್ ವರ್ಗು ಅಕಾಮಿಡೇಟ್ ಮಾಡ್ಬೋದು.
ಅಕಾಮಿಡೇಟ್ ಮಾಡೋದು.
ಡಾರ್ಮೆಟ್ರಿ ಇದೆ.
ಹಾಂ,
ಇದು ನಮ್ದು ರಿವರ್ ಫ್ರಂಟ್ ಬ್ಯಾಂಬೂ ಕಾಟೇಜಸ್ ಅಂತ ಇವೆರಡನ್ನ ಕರಿತೀವಿ,
ಇವೆರಡು ದಿನ
ಓಕೆ.
ಆಯ್ತಾ?
ರಿವರ್ ಇಲ್ಲೇ
ನೋಡಿ ಇಲ್ಲೇ ಇದೆ.
ನಮ್ದು ಹಳೇದ್ನ ಫಾರೆಸ್ಟ್ ವ್ಯೂ ಕಾಟೇಜಸ್ ಇದೆ.
ಹಾಂ, ಮೇಲ್ಗಡೆ
ಅದ್ ಬಿಟ್ಬಿಟ್ಟು ಡಾರ್ಮೆಟ್ರಿ
ಟೆಂಟ್
ಡಾರ್ಮೆಟ್ರಿ ಇದೆ, ಮತ್ತೆ ರಿವರ್ ಫ್ರಂಟ್ ರೂಮ್ಸ್ ಇದೆ.
ಹ್ಞೂ ಹ್ಞೂ
ರೂಮ್ಸ್ ಇದೆ.
ಸೊ 4 ವೇರಿಯಂಟ್ ಆಫ್ ಸ್ಟೇಸ್ ಇರ್ಬೋದು.
ನೈಸ್
ನೆಕ್ಸ್ಟ್ ಇವಾಗ ಇದೆಲ್ಲ ಆಗ್ತಾ ಇದ್ದಂಗೆ ಟೆಂಟ್ ಸ್ಟಾರ್ಟ್ ಮಾಡ್ತೀವಿ ಮತ್ತೆ.
ಸೂಪರ್.
ಸರ್. ಇನ್ನೊಂದು, ಇವಾಗ ಬೇರೆಯವ್ರು ಯಾರೋ ಬಂದು ಸರ್ ನಾನು ಈ ಥರ ಒಂದು ಕನ್ಸ್ಟ್ರಕ್ಟ್ ಮಾಡಬೇಕು ಅಂತಿದ್ದೀನಿ, ಸಜೆಷನ್ಸ್ ಕೊಡಿ ಅಂತ ಕೇಳ್ಬೋದು. ನೀವು ನಿಮಗೆ ಹೆಲ್ಪ್ ಮಾಡ್ತೀರಾ?
ಖಂಡಿತ ಹೆಲ್ಪ್ ಮಾಡ್ತೀನಿ, ಖಂಡಿತ ಹೆಲ್ಪ್ ಮಾಡ್ತೀನಿ.
ಸೂಪರ್.
ಖುದ್ದಾಗೆ ನಾವೇ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದೀವಿ.
ಓ ನೈಸ್.
ಸೊ ಸೇಮ್ ಇದೇ ಆರ್ಟಿಸನ್ಸ್ ಇಟ್ಕೊಂಡು ಇದನ್ನ ರೆಪ್ಲಿಕೇಟ್ ಬೇರೆಯವ್ರಿಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂದ್ರೆ ಅದನ್ನು
ಮಾಡಿ ಕಾಂಟ್ಯಾಕ್ಟ್
ಅವರು ಯಾರೋ ಇನ್ವೆಸ್ಟ್ಮೆಂಟ್ ಮಾಡೋರು ಇದ್ರೆ ಅವ್ರಿಗೂ ನೀವು ಕನ್ಸ್ಟ್ರಕ್ಟ್ ಮಾಡಿಕೊಡ್ತೀರಾ?
ಕನ್ಸ್ಟ್ರಕ್ಟ್ ಮಾಡ್ಕೊಡ್ತೀವಿ.
ಸೊ ಐಡಿಯಾಸ್ ಕೊಡ್ತೀರಾ, ಐಡಿಯಾಸು ಕೊಡ್ತೀರಾ,
ಐಡಿಯಾಸ್, ಸ್ಟ್ರಕ್ಚರಲ್ ಇಂಜಿನಿಯರ್, ಆರ್ಕಿಟೆಕ್ಟ್ ಎಲ್ಲ ಇದ್ದು ನಿಂತು ಇಡೀ ಟೀಮ್ ಮಾಡಿ ಕೊಡುತ್ತೆ.
ಕಾಂಟ್ಯಾಕ್ಟ್ಸ್ ಎಲ್ಲ ಕೊಡ್ತೀರಾ? ಓಕೆ, ಒಂದು ಟೀಮ್ ರೆಡಿ ಮಾಡಿ ಕೊಡ್ತೀರಾ. ಸೂಪರ್, ಒಳ್ಳೇದು,
ಟೀಮ್ ರೆಡಿ ಮಾಡಿ ಕೊಟ್ಟು
ಕನ್ಸ್ಟ್ರಕ್ಟ್ ಸಹ ನಿಮ್ಮ
ಸೂಪರ್.
ಕನ್ಸ್ಟ್ರಕ್ಷನ್ ಕಂಪ್ಲೀಷನ್ ಆಗೋವರೆಗೂ
ಕಡೆಯಿಂದನೇ.
ಹ್ಞೂ,
ಇದ್ದು
ಒಳ್ಳೇದಾಯ್ತು. ಇದೊಂದು ಒಳ್ಳೆ ಇದು, ಯಾಕಂದ್ರೆ ನೀವು
ಹೌದು
ಹೊಸ ಕಾನ್ಸೆಪ್ಟ್
ಬೇರೆಯವ್ರಿಗೂ ಅನುಕೂಲ ಮಾಡಿಕೊಡ್ತಾರೆ. ಯಾಕಂದ್ರೆ ಒಬ್ಬೊಬ್ರು ಮಾಡಿದ್ರೆ ನಾವಿನ್ನೂ ಯಾರಿಗೂ ಇಲ್ಲ ನಂದೇ ಇರಬೇಕು ಅಂತಾರೆ.
ನಮ್ಗೆ ಮಾತ್ರ ಅಂತ ನಮ್ದೇನಿಲ್ಲ ಸರ್.
ಸೊ ಅದು ತುಂಬ ಇಷ್ಟ ಆಯಿತು,
ನಮ್ಮಂತೂ
ನಾವು
ಬೇರೆಯವರು ಬೆಳೀಲಿ ಅಂತ.
ಕರ್ನಾಟಕ ಟೂರಿಸ್ಟ್ ಹಬ್ ಆಗ್ಬೇಕು
ಹಾಂ, ಸೊ ನೆಕ್ಸ್ಟು ಕರ್ನಾಟಕದಲ್ಲಿ ಈ ಥರ ಒಂದು ಎಲ್ಲ ಕಾಟೇಜಸ್ ಬಂದರೆ ಈ ಬೇರೆ ಕಂಟ್ರಿಯಿಂದ ಬರ್ಬೇಕು ಇಲ್ಲಿಗೆ.
ಎಲ್ಲ ಕಂಟ್ರಿಯಿಂದ ಬರ್ಬೇಕು ನಮ್.
ಓ, ಇಲ್ಲಿದೆ. ಯಾಕಂದ್ರೆ ಇವಾಗ ಹೆಂಗೆ ಬಾಲಿಗೆ ಹೋಗ್ತಾರೋ, ಸೊ ಎಲ್ಲರೂ ಬಾಲಿಗೆ ಹೋಗೋರೆಲ್ಲ ಇಲ್ಲೇ ಇರಬೇಕು.
ಎಕ್ಸಾಕ್ಟ್ಲಿ ಸರ್, ಇಲ್ಲೇ ಇರ್ಬೇಕು.
ಬಾಲಿಕಿನ ನಮ್ಮ ನಾರ್ತ್ ಈಸ್ಟ್ ಅಲ್ಲಿ ಬ್ಯಾಂಬೂ ಸ್ಟ್ರಕ್ಚರ್ಸ್ ಬಾಲಿ ಯಾವಾಗ ಸ್ಟಾರ್ಟ್ ಆಯ್ತು ಸೇಮ್ ಅವ್ರದೇ ಇದಲ್ವಾ ಸರ್? ಸೊ ನಮ್ಮ ನಾರ್ತ್ ಈಸ್ಟ್ ಅಲ್ಲಿ ತುಂಬಾ ಇದೆ.
ಇಲ್ಲ, ನಾವು ಹೋಗಿದ್ದು ನೋಡ್ದೋ ಸರ್, ತುಂಬಾ.
ತುಂಬಾ ಇದೆ. ಅಂದ್ರೆ ಇಷ್ಟು ಫೇಮಸ್ ಆಗಿಲ್ಲ, ಯಾಕಂದ್ರೆ ತೋರ್ಸೋರಿಲ್ಲ.
ತೋರ್ಸೋರಿಲ್ಲ.
ಇವಾಗ
ಎಕ್ಸ್ಪೀರಿಯನ್ಸ್
ಕರ್ನಾಟಕಕ್ಕೆ ಬರಬೇಕು, ಎಲ್ಲ ಕಡೆಯಿಂದ ಬರಬೇಕು. ಇವಾಗ ಆಗ್ಲೇ ಒಂದು ಇಬ್ರು ಮೂರ್ ಜನ ಆಚೆಯಿಂದ ಬಂದು ಅವರು ಖುಷಿಯಾಗಿದ್ದಾರೆ. ನಂಗೆ ಸಾಕಷ್ಟು ಆಚೆಯಿಂದ ಜನರು ಬರೋದಕ್ಕೂ ಇನ್ಕ್ವೈರಿಗಳು ಬರ್ತಾ ಇದೆ. ಇವತ್ತು ಒಬ್ರು ಆಸ್ಟ್ರೇಲಿಯಾದಿಂದ ಮಾತಾಡಿದ್ರು, ಬರ್ತಾ ಇದೀನಿ ಮಾರ್ಚ್ಗೆ, ನನ್ಗೆ ಬುಕ್ ಅಂತ.
ಬುಕ್
ಸೊ ಈ ತರ ಒಂದು ಕರ್ನಾಟಕದಲ್ಲಿ ಟೂರಿಸಂ ಪ್ರಮೋಟ್ ಮಾಡ್ಕೊಂಡು ಆಯ್ತು ಅಂದ್ರೆ ನಮ್ಗೆ
ಬ್ಯಾಂಬೂನೇ ನಮ್ಗೆ ಫಸ್ಟ್ ನೆನಪಾಗೋದೇನೆ ಹಂಪಿ.
ಬಾಲಿ.
ಹಂಪಿ
ಹಂಪಿ.
ಹಂಪಿಲೂ ಇದೆ, ಹಂಪಿ, ಬಟ್ ಅದು ಬೇರೆ ಇದು.
ಇರ್ತಕ್ಕಂಥದ್ದೆಲ್ಲ ಬ್ಯಾಂಬೂ ಕಾಟೇಜ್, ಬ್ಯಾಂಬೂ ಕಾಟೇಜ್.
Bamboo cottage, ಅಲ್ಲೂ ಬ್ಯಾಂಬೂ ಕಾಟೇಜ್.
ಇವಾಗ ನಮ್ಮ
ಇದು ಈ ಸೈಜ್ ಅಲ್ಲಿ ಇಲ್ಲ.
ಸೈಜ್ ಅಲ್ಲಿ ಇಲ್ಲ.
ಈ ಕಡೆ ನಾವು ತುಂಬಾ ರೆಸಾರ್ಟ್ಸ್ ಹೋಗಿದೀವಿ, ಬಟ್ ಎಲ್ಲೂ ಈ ತರ ನೋಡಿಲ್ಲ. ಕಂಪ್ಲೀಟ್ ಬ್ಯಾಂಬೂ, ಸಿಮೆಂಟ್ ಅನ್ನೋದೇ ಇಲ್ಲ. ನೆಲ ಬಿಟ್ರೆ ಬೇರೆ ಏನು
ನೆಲ ಬಿಟ್ರೆ ಏನು ಕಣ್ಣು ಏನು ಕಾಣಿಸ್ತಿಲ್ಲ.
ಏನು ಇಲ್ಲ. ಸೊ ಅದೇ ನಮ್ಗೆ ಆಶ್ಚರ್ಯ ಆಗಿದ್ದು. ಒಂದು ಪಿಲ್ಲರ್ ಸಹ ಎಲ್ಲ A to Z bamboo, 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 light, ಅದು ಬೆಡ್, ಏನ್ ಎಲ್ಲ ನೇಮ್ it, ಎಲ್ಲ ಬ್ಯಾಂಬೂನೇ. Super sir. So congratulation.
ನೋಡೋಣ.
ಇಲ್ಲಿ ಸರ್, ನಿಮಗೂ ಅಷ್ಟೇ.
ಡಿಫ್ರೆಂಟ್ ಆಗಿ ಮಾಡೋಣ ನಮ್ ಜನರಿಗೆ ಅಂತ ಅನ್ಕೊಂಡಿದ್ದೆ.
ಓಕೆ ಸೊ ಒಂದ್ ನಿಮಿಷ ನೋಡಿ, ಈಗ ಎಲ್ಲರ ಹತ್ರ ದುಡ್ಡಿರುತ್ತೆ, ಏನೇ ಇರ್ಬೋದು, ಬಟ್ ಅದು ಈ ತರ ಒಂದು ಮಾಡೋದು ಮತ್ತೆ ಇದನ್ನ ನಮ್ಮ ಒಂದು ಕರ್ನಾಟಕ ರೆಪ್ರೆಸೆಂಟೇಟಿವ್ ತೋರ್ಸೋದಿದೆಯಲ್ಲ,
ಸಕ್ಸಸ್ ಆಯ್ತು.
ಹೌದು ಸರ್, ನಿಜವಲ್ಲ ಸರ್.
ಅದು ಮುಖ್ಯ. ಸೊ ನಮ್ಮ ಕರ್ನಾಟಕದಲ್ಲಿ ಈ ತರ ಜಾಗ ಇದೆ ಅನ್ನೋದನ್ನ ತೋರಿಸ್ತಾ ಇದಾರಲ್ಲ, ಅದು ಮುಖ್ಯ.
ಹೌದು,
ಸೊ ನಿಮ್ಗೆ ಆಲ್ the best,
ಅದಕ್ಕೆ ನಮಗೂ ಖುಷಿ. ಯಾಕೆಂದ್ರೆ first ನಾವು ಬಂದಾಗ
thank you sir, thank you,
success ಆಗ್ಲಿ ಇದು.
ಇಲ್ಲಿ ಟೆಂಟ್ ಅಲ್ಲಿ ಸ್ಟೇ ಮಾಡಿದ್ವಿ, ರೂಮ್ ಅಲ್ಲಿ ಸ್ಟೇ ಮಾಡಿದ್ವಿ.
ಹೌದು,
ಅದಾದ್ಮೇಲೆ ರೂಮು ಟೆಂಟು, ಅದಾದ್ಮೇಲೆ ಆ ಕಡೆ ಎಲ್ಲೋ ಒಂದು ಟೆಂಟ್. ಈ ಸತಿ ಇದು
ಇದೇ ಫಸ್ಟ್
ಕಂಪ್ಲೀಟ್ ಕಂಪ್ಲೀಟ್ ಬ್ಯಾಂಬೂ ಡಾರ್ಮೆಟ್ರಿಯಲ್ಲೇ ನೀವು ಇದ್ದಿದ್ದು.
ಅಪ್ಗ್ರೇಡ್ ಆಗಿರೋದು ನೋಡಿ ನಮ್ಗೆ ಖುಷಿ ಆಗ್ತದೆ ಆಕ್ಚುಲಿ.
ನಾವೆಲ್ಲ ಸ್ಟೇನು ಎಕ್ಸ್ಪೀರಿಯನ್ಸ್ ಮಾಡಿದ್ವಿ ಇವ್ರ ಜೊತೆ.
ನೀವು ಆದ್ರೆ ಪ್ರತಿ ಸಲ ಬಂದ್ರು ನನಗಂತೂ ಭಾರಿ ಖುಷಿ.
ಟೆಂಟ್ ಅಲ್ಲೂ ಇದ್ದು, ಕಾಟೇಜಸ್ ಅಲ್ಲೂ ಇದ್ದು, ಇವಾಗ ಬ್ಯಾಂಬು.
ಯಾಕಂದ್ರೆ ಆರಾಮಾಗೆ ಫ್ರೆಂಡ್ಸ್ ತರ ನೀವು ನೋಡ್ಕೊಳ್ತೀರಾ, ನಮ್ಗೆ ಆರಾಮಾಗೆ ಸಜೆಷನ್ಸ್ ಕೊಡ್ತೀರಾ, ನಮಗೂ ಹೆಲ್ಪ್ ಮಾಡ್ತೀರಾ, ಭಾರಿ ಖುಷಿ ಆಗುತ್ತೆ. ನನ್ಗೆ ಇನ್ನೂ ಜ್ಞಾಪಕ ಇದೆ, ನಮ್ಮ ಏರಿಯಾದಲ್ಲಿ ಮೀಟ್ ಮಾಡಿದ್ದೀರಾ,
ಹೌದು,
ಹೌದು,
ಅದು ಜ್ಞಾಪಕ ಇದೆ. ಇವತ್ತಿನ ದಿನಕ್ಕೂ ಹಂಗೆ ನಾವು ಇಟ್ಕೊಂಡ್ ಬಂದಿದೀವಿ.
ಕರೆಕ್ಟ್, ನಿಜ ಸರ್.
ಬರ್ತಾರಿ, you guys are welcome any time.
ಖಂಡಿತ ಖಂಡಿತ.
ಗೊತ್ತಲ್ವಾ ನಿಮ್ಗೆ, ಎನಿ ಟೈಮ್
thank you, thank you ನಿಮ್ಮ ಪ್ರೀತಿಗೆ ಖುಷಿ ಆಯ್ತು.
ನಮಗೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ.
ಫ್ಯಾಮಿಲಿನೂ ಕರ್ಕೊಂಡ್ ಬನ್ನಿ.
ನಾವು ಬಂದಾಗ ಟೆಂಟ್ ಇಂದ ಹಿಡಿದು ಇವಾಗ ಇಷ್ಟು ಒಳ್ಳೆ ಪ್ರೀಮಿಯಂ, ಅದು ಒನ್ ಅಂಡ್ ಓನ್ಲಿ ನಮ್ಮ ಕರ್ನಾಟಕದಲ್ಲಿ ಈ ತರ ದೊಡ್ಡ ಒಂದು ಸ್ಟ್ರಕ್ಚರ್ ಬ್ಯಾಂಬೂದ್ ಇದು ಮಾಡಿರ್ತಾರಲ್ಲ. ಪ್ಲಸ್ ಇನ್ನೊಂದೇನಂತಂದ್ರೆ ನಿಮ್ದು ಆಂಟಿಕ್ ಟೂ ಸ್ಟ್ರೋಕ್ ಬೈಕ್ಸ್,
ಬೈಕ್ಸ್ಗಳು, ಟೂ ಸ್ಟ್ರೋಕ್ಸ್
ಅದು ಮ್ಯೂಸಿಯಂ ಬೇಡ,
ಅದು ಏನು ಹೇಳೋದು, ನಮ್ಮಂತ
ಬೈಕ್ಗಳು
ಅದಂತೂ ಇದು ಅದೊಂದು ನೆಕ್ಸ್ಟ್ ಲೆವೆಲ್ ಅದು.
ಬೈಕರ್ಸ್ಗಂತೂ ಸ್ವರ್ಗ ಸ್ವರ್ಗ ಅದು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಸೊ ಈಗಿನ ಕಾಲದ ಮಕ್ಳಿಗೆ, ಜನರೇಷನ್ ಇರೋರಿಗೆ ಆ ಥರ ಗಾಡಿ ಇದೆ ಅಂತ ಗೊತ್ತಿರಲಿಲ್ಲ.
ಗೊತ್ತಿಲ್ಲ.
ಸೊ ಈ ಸ್ಟೇಗ್ ಬಂದ್ರೆ ಇಲ್ಲಿ ಕುತ್ಕೊಂಡು ಊಟ ಮಾಡ್ಕೊಂಡು ಅವ್ರ ಅಪ್ಪ ಅಮ್ಮ ಅದನ್ನ ಹೇಳ್ಬೋದು, ಇದು ನಮ್ಮ ತಾತ ಯೂಸ್ ಮಾಡ್ತಿದ್ರು ಕೊಡೋ, ನಮ್ಮ ಅಪ್ಪ ಯೂಸ್ ಮಾಡ್ತಿದ್ರು ಕೊಡೋ, ಈ ಗಾಡಿ ಹಿಂಗೆ ಕೊಡೋ ಅಂತೆಲ್ಲ ತೋರಿಸ್ಬೋದು.
ಅದು ಸಹ ಗೊತ್ತಾಗುತ್ತೆ.
ಸೊ ಅದು ಒಂದು ಇನ್ಫಾರ್ಮೇಟಿವ್ ಇದೆಯಲ್ಲ ಜನಕ್ಕೆ, ಈಗಿನ ಜನ್ರೇಷನ್ಗೆ ತೋರಿಸೋದು. ಸೊ ಅದೇ ಹೇಳಲ್ಲ ಸರ್, ಟೋಟಲಿ ನಿಮ್ಮ ಒಂದು ಕ್ರಿಯೇಟಿವಿಟಿಗೆ ಮತ್ತೆ ನಿಮ್ಮ ಒಂದು ಶ್ರಮಕ್ಕೆ ನೆಕ್ಸ್ಟ್ ಲೆವೆಲ್ಲು thanks, ಧನ್ಯವಾದ,
ನಮ್ಮ ಅಷ್ಟೇ ಅಷ್ಟೇ.
Thank you, ಧನ್ಯವಾದ. Thank you, thank you,
Super super sir, thank you sir.
salute, super.
thank you.